ಸ್ನೇಹಿತರೆ, ತಾವಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ರೋಬೋಟ್ಗಳಿಗೆ ಜೀವ ಬರಲು ಸಾಧ್ಯ ಇದೆಯಾ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ರೋಬೋಟ್ಗಳೆಲ್ಲವೂ ಕೂಡ ಮಾನವ ನಿರ್ಮಿತ ಯಂತ್ರಗಳು ಆಗಿದ್ಮೇಲೆ, ಮಾನವ ನಿರ್ಮಿತ ಯಂತ್ರಗಳಾಗಿದ್ಮೇಲೆ ಅವುಗಳಿಗೆ ಶಲ್ ಎಂಬತಕ್ಕಂಥದ್ದು, ಶಕ್ತಿ ಎಂಬತಕ್ಕಂಥದ್ದು ಬೇಕೇ ಬೇಕು. ಅದನ್ನು ಚಾರ್ಜ್ ಮಾಡೋರು ಯಾರು? ಅದನ್ನು ಚಾರ್ಜ್ ಮಾಡ್ತಕ್ಕಂಥವ್ರು ಮನುಷ್ಯರೇ ಆಗಿದ್ದಾರೆ. ಹೀಗಿದ್ದ ಮೇಲೆ ಈ ಒಂದು ಮನುಷ್ಯನ ತತ್ಸಮಾನ ಮನುಷ್ಯನಂತಿರುವ ಒಂದು ಯಂತ್ರವನ್ನ ಮನುಷ್ಯ ತಯಾರು ಮಾಡುವ ಯೋಗ್ಯತೆಯನ್ನ ಹೊಂದಿದ್ದಾನೆ ಎಂದ ಮೇಲೆ ಆ ಯಂತ್ರಗಳಿಗೆ ಜೀವ ಬರ್ತಕ್ಕಂಥ ಸಾಧ್ಯತೆ ಏನಾದರೂ ಆಧ್ಯಾತ್ಮಿಕದಲ್ಲಿ ಆ ರೀತಿಯಾಗಿ ಏನಾದ್ರು ಚಾನ್ಸಸ್ ಇದೆಯಾ ಎಂಬತಕ್ಕಂಥದ್ದನ್ನ ನಾವು ನೋಡೋದಾದ್ರೆ, ಈ ದೇಹ ಪಂಚತತ್ವದಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು. ಆ ಯಂತ್ರಗಳು ನಿಮಗೆ ಗೊತ್ತಿರುವಂತೆ ಅದಿದು ಧಾತುಗಳು ಸೇರ್ಕೊಂಡಾಗೆ ಧಾತುಗಳ ಮಿಶ್ರಣದಲ್ಲಿ ಆಗಿರ್ತಕ್ಕಂಥದ್ದು. ಅವು ನೋಡ್ಲಿಕ್ಕೆ ಅಲ್ಯೂಮಿನಿಯಂ ಕಾಣ್ತವೆ, ಸೀಸ, ತವರ ಏನೇನು ಮಿಕ್ಸ್ ಮಾಡಿರ್ತಾರೆ ಅನ್ನೋಷ್ಟೊಂದು ಗೊತ್ತಿಲ್ಲ. ಅದನ್ನು ಮಿಕ್ಸ್ ಮಾಡಿರ್ತಕ್ಕಂತಹ ಒಂದು ಯಂತ್ರಗಳು ಆಗಿದ್ದಾವೆ. ಹೀಗಿದ್ದಂಥ ಸಂದರ್ಭದಲ್ಲಿ ಅವುಗಳಿಗೆ ಜೀವ ಬರಲು ಸಾಧ್ಯ ಆಯ್ತಾ? ಅದಕ್ಕೆ ಪ್ರೋಗ್ರಾಮಿಂಗ್ ಮಾಡಲಾಗತ್ತೆ. ಇಂಥ ಒಂದು ಜ್ಞಾನ ಅಂದರೆ ಆಲ್ರೆಡಿ ಮನುಷ್ಯ ಯಾವ ವಿಷಯಗಳನ್ನ, ಒಂದು ವಿಷಯದ ಸಮೂಹ, ಒಂದು ವಿಷಯದ ಗುಚ್ಛ, ಒಂದು ವಿಷಯ ಸಮೂಹವನ್ನ ಆ ಒಂದು ಮಷೀನಿಗೆ ಅಳವಡಿಕೆ ಮಾಡ್ತಾನೆ. ಉದಾಹರಣೆಗೆ 1 ಲಕ್ಷ ಮಾತಾಡಿದ್ದಾರೆ, ಅದನ್ನಲ್ಲಿ ಅಳವಡಿಕೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಯಾರಾದರೂ ಒಂದು ಪ್ರಶ್ನೆ ಕೇಳಿದ್ರೆ, ಈಗ ನಾವು ಗೂಗಲ್ ಸರ್ಚ್ ಮಾಡ್ತೇವೆ, ನಾವು ಕೇಳಿದ್ರೆ ಅದು ಮೊದಲೇ ಸ್ಟೋರ್ ಇರುವ ಕಾರಣ, ಆ ಗೂಗಲ್ನಲ್ಲಿ ಆ ವಿಷಯಗಳು ಸ್ಟೋರ್ ಇರುವ ಕಾರಣ, ಮ್ಯಾಚಿಂಗ್ ಆಗೋ ಕಾರಣ ಅದಕ್ಕೆ ಸಂಬಂಧಪಟ್ಟಂತೆ ಏನಿದೆ ಉತ್ತರ ಬರುತ್ತೆ. ಹಾಗೆ ಮನುಷ್ಯನೇ ಒಂದು ಆ ಮಷೀನ್ಗಳಿಗೆ ಒಂದು ಪ್ರೋಗ್ರಾಮಿಂಗ್ ಮಾಡಿರುವ ಕಾರಣ, ಅಂದರೆ ವಿಷಯಗಳನ್ನು ಕೊಟ್ಟು ನಿಗದಿಯನ್ನ ಪಡಿಸಿರುವ ಕಾರಣ, ಆ ಮೇರೆಯನ್ನ ಮೀರಿ ಪ್ರೋಗ್ರಾಮಿಂಗ್ ಏನ್ ಮಾಡಿರ್ತಾನೆ ಮನುಷ್ಯ, ವಿಷಯಗಳೇನು ಕೊಟ್ಟಿರ್ತಾನೆ, ಆ ವಿಷಯಗಳಿಂದ ಮತ್ತಷ್ಟು ವಿಷಯಗಳನ್ನು ಉತ್ಪನ್ನ ಮಾಡಲು ಸಾಧ್ಯ ಆಗತ್ತಾ ಏನಾದರೂ ಅಂತ ಕಾರ್ಯಗಳನ್ನು ಆ ಸ್ವಯಂ ಯಂತ್ರಗಳು ಮಾಡ್ಕೋತಾವ? ಅದು ಕೂಡ ಸಾಧ್ಯ ಇರುತ್ತೆ, ಅದು ಸಾಧ್ಯ ಇಲ್ಲ ಅಂತೇನು ಹೇಳ್ಬೇಡಿ. ಕಾರಣ ಹೀಗೆ, ಯಾವುದೇ ರೀತಿಯಾದಂತಹ, ಈಗ ನೀವು ದೋಸೆ ಹಿಟ್ಟು, ದೋಸೆಯನ್ನು ಮಾಡಲಿಕ್ಕೆ ನಾವು ಅದನ್ನೆಲ್ಲ ಮಿಕ್ಸ್ ಮಾಡಿಡ್ತೇವೆ ಅಲ್ವಾ? ಅಕ್ಕಿ, ಉದ್ದಿನ ಬೇಳೆ ಅಥವಾ ಮೆಂತೆ ಹಾಕೋದಾದ್ರೆ ಮೆಂತೆವು, ಅದಕ್ಕೆ ಸ್ವಲ್ಪ ಸೋಡಾ ಪುಡಿ ಇತ್ಯಾದಿ ಹಾಕ್ತಾರೆ. ಅದನ್ನು ನಾವು ಮಿಕ್ಸ್ ಮಾಡಿಟ್ಟಿದ್ದೆ, ಗಮನಿಸಿ.
ಈಗ ದೋಸೆ ಹಿಟ್ಟೇನಿತ್ತು ಆ ಸಂದರ್ಭದಲ್ಲಿ ಅದಕ್ಕೆ ನಾವೇನೇನು ಹಾಕಿ ಮಿಕ್ಸ್ ಮಾಡಿದ್ವಿ, ಆ ಸಂದರ್ಭದಲ್ಲಿ ಅದು ಒಂದು ಅರ್ಧ ಅಡಿ, ಅಂದರೆ ಅರ್ಧ ಅಡಿ ಮೀನ್ಸ್ ಈಗ 1 ಲೀಟರು ದೋಸೆ ಹಿಟ್ಟು ಇಳಿಸ್ತಕ್ಕಂಥ ಪಾತ್ರೆಗೆ ನಾವು ಅರ್ಧ ಲೀಟರ್ ದೋಸೆ ಹಿಟ್ಟು ಹಾಕಿದ್ದ, ಆಯಿತಾ? ಈ ಒಂದು ಅರ್ಧ ಲೀಟರ್ ದೋಸೆ ಹಿಟ್ಟು ಹಾಕಿರ್ತಕ್ಕಂಥದ್ದು ಏನಿದೆ ಅದರ ಮೇಲ್ಭಾಗ ಅರ್ಧ ಸ್ಪೇಸ್ ಬಾಕಿ ಇದೆ. ಅದೇನಾಗುತ್ತೆ, ಬೆಳಗ್ಗೆಯ ಸಮಯದ ಟೈಮ್ ಒಳಗಡೆ, ಅಂದರೆ ಆ ಸಮಯದೊಳಗಡೆ, ಬೆಳಗಿನ ಜಾವದೊಳಗಡೆ ಅದು ಉಳಿದಿರ್ತಕ್ಕಂಥ ಸ್ಪೇಸನ್ನು ಕೂಡ ಆಕ್ರಮಿಸಿಕೊಳ್ಳುತ್ತೆ. ಅಂದರೆ ಪ್ರಕೃತಿಯಲ್ಲಿ ಆ ಶಕ್ತಿ ಇದೆ. ಹೇಗೆ ಆಕ್ರಮಿಸಿಕೊಳ್ಳುತ್ತೆ? ಅದು ಇನ್ಕ್ರೀಸ್ ಆಗುತ್ತೆ, ಡೆವಲಪ್ ಆಗುತ್ತೆ, ಅದರಲ್ಲಿ ಕೀಟಾಣುಗಳು ಹೆಚ್ಚಾಗ್ತಾವೆ. ಸೋಡಾ ಪುಡಿ ಹಾಕೋದು, ಆ ಅಕ್ಕಿ ರುಬ್ಬಿಟ್ಟೋದು, ಅದಕ್ಕೆ ಬೇಕಾಗಿರ್ತಕ್ಕಂತಹ ಏನು ದೋಸೆ ಹಿಟ್ಟಿಗೆ ಬೇಕಾಗಿರ್ತಕ್ಕಂತಹ ಉದ್ದಿನಬೇಳೆ, ಮೆಂತೆವು ಅಲ್ವಾ, ಇದನ್ನು ನಾವು ಹಾಕ್ತೇವೆ. ಅದರಲ್ಲಿ ಏನು ಗುಣ ಇತ್ತು, ಈ ಮಷೀನಿಗೆ ಏನೇನು ಬೇಕು ಅದನ್ನು ತುಂಬಿದ್ರು, ಪ್ರೋಗ್ರಾಮಿಂಗ್ ಮಾಡಿದ್ರು, ಅದರಲ್ಲಿ ವಿಷಯಗಳನ್ನು ಕೊಟ್ಟಿದ್ರು. ಈಗ ಪ್ರಕೃತಿಯಲ್ಲಿ ಇಟ್ಟಿರ್ತಕ್ಕಂಥದ್ದು ಅದು ಅಚಾನಕ್ ಆಗಿ ಉಬ್ಬುತ್ತೆ ಮತ್ತು ಚೆನ್ನಾಗಿ ಬೆಳೆದಿರುತ್ತೆ. ಅದನ್ನು ಬೆಳಗ್ಗೆ ಟೈಮ್ ದೋಸೆ ಮಾಡಿದ್ರೆ ಏನಾಗುತ್ತೆ, ಅದು ಮೃದುವಾಗಿ ಚೆನ್ನಾಗಿ ಬರುತ್ತೆ. ಅದು ಬೆಳಿದೇನೆ ಇದ್ದರೆ ಚೆನ್ನಾಗಿ ಬರೋದಿಲ್ಲ. ಈಗ ಈ ಒಂದು ಮಷೀನಿನ ವಿಷಯಕ್ಕೆ ಬರೋಣ. ಈ ಮಷೀನಿಗೆ ಏನು ಪ್ರೋಗ್ರಾಮ್ ಮಾಡಿ ವಿಷಯಗಳನ್ನು ತುಂಬಿರ್ತಾರೆ, ಅದು ಕೂಡ ಪ್ರಾಕೃತಿಕವಾಗಿ ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಆ ವಿಷಯಗಳಲ್ಲೇ ತಗೊಂಡು ಇದಕ್ಕಿದು ಇದಕ್ಕಿದು, ಏಕೆಂದ್ರೆ ಅಷ್ಟೊಂದು ಮುಂದುವರೆದಿದೆ. ಮನುಷ್ಯ ಪ್ರೋಗ್ರಾಮಿಂಗ್ ಮಾಡಿರೋದನ್ನ ತಗೊಂಡು ಹೇಳ್ತಿದೆ, ಬಾಯಲ್ಲಿ ಹೇಳುತ್ತೆ, ನೋಡುತ್ತೆ, ಏನು ಆ್ಯಕ್ಟ್ ಮಾಡುತ್ತೆ, ಅದೆಲ್ಲ ಸಾಧ್ಯ ಇದೆ ಅಲ್ವಾ? ಹಾಗಿದ್ಮೇಲೆ ಇದು ಕೂಡ ವಿಷಯ ಉತ್ಪನ್ನ ಆಗ್ಲಿಕ್ಕೆ ಸಾಧ್ಯ ಇದೆ. ರೋಬೋಟ್ಗಳಿಗೆ ಜೀವ ಬರಲಿಕ್ಕೆ ಸಾಧ್ಯ ಇದೆಯಾ ಅಂದರೆ ಅದಕ್ಕೆ ಜೀವ ಬರ್ತಕ್ಕಂಥ ಸಾಧ್ಯತೆ ಇಲ್ಲ. ಜೀವರಚನೆ ಏನು ಮನುಷ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಗಮನಿಸಿ, ಜೀವ ಏನಿದೆ ಅದು ಮನುಷ್ಯ ರಚನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಮನುಷ್ಯನ ಸೃಷ್ಟಿ ಖಂಡಿತ ಅಲ್ಲ ಜೀವವನ್ನ ಉತ್ಪತ್ತಿ ಮಾಡ್ತಕ್ಕಂಥದ್ದು. ಅದು ಸ್ವಯಂ ಆ ಆತ್ಮದ ಒಂದು ಬೆಳವಣಿಗೆ ಅನುಸಾರವಾಗಿ ಉತ್ಪನ್ನವಾಗಿರ್ತಕ್ಕಂಥದ್ದು. ಇದು ಪ್ರಾಕೃತಿಕ ದೈವಿಕ ಕ್ರಿಯೆ. ಹಾಗಾಗಿ ಆ ರೋಬೋಟ್ ಏನ್ ನಿರ್ಮಾಣ ಆಗಿರ್ತವೆ ಗಮನಿಸಿ. ಇಲ್ಲಿ ಏನು ರೋಬೋಟ್ಗಳು ನಿರ್ಮಾಣ ಆಗಿರ್ತವೆ, ಕಣ್ಣಿರುತ್ತೆ, ಕಿವಿ ಇರುತ್ತೆ, ಮಾತಾಡ್ಲಿಕ್ಕೆ ಬಾಯಿ ಇರುತ್ತೆ, ಪ್ರೋಗ್ರಾಮಿಂಗ್ ಮಾಡಿರ್ತಾರೆ, ಎಲ್ಲ ಎನರ್ಜಿ ತುಂಬಿರ್ತಾರೆ, ಅದಕ್ಕೆ ಏನೇನು ಬೇಕು ಅದು ಬ್ಯಾಟ್ರಿ ಚಾರ್ಜ್ ಇತ್ಯಾದಿ ಎಲ್ಲ ಹಾಕಿರ್ತಾರೆ. ಆ ಸಂದರ್ಭದಲ್ಲಿ ಅನ್ಯ ಶಕ್ತಿ ಅಂದರೆ ಯಾವುದು ಜೀವ ಇರ್ತಕ್ಕಂಥದ್ದು, ಅದು ನೆಗೆಟಿವ್ ಆಗಿದ್ರೆ ಅದು ಸೇರ್ಕೊಳ್ತಕ್ಕಂಥ ಸಾಧ್ಯತೆ ಇದೆ, ಅದು ಸುಟ್ಟೋಗೋದಿಲ್ಲ, ಅದು ಅದಕ್ಕಿಂತನೂ ಕೆಪಾಸಿಟಿ ಹೈ ಇರುತ್ತೆ. ಈಗ ಉದಾಹರಣೆಗೆ ವೈರ್ಗಳ ಮೂಲಕ ಸಂಚಾರವನ್ನು ಮಾಡ್ತಾ, ಕರೆಂಟ್ ವೈರ್ಗಳ ಮೂಲಕ ಸಂಚಾರ ಮಾಡ್ತಾ, ಅದರಿಂದಾಗಿ ಎಷ್ಟೆಷ್ಟು ದೂರದಲ್ಲಿ ಕೂತಿರೋರು ಹೇಳ್ತಾರೆ ಏನಂತ, ನೀವು ಫೋನ್ ಮೂಲಕ ಹೇಳಿದ್ರೆ ನಾವು ಸಮಸ್ಯೆಯನ್ನು ಕ್ಲಿಯರ್ ಮಾಡ್ತೀವಿ ಅಂತಾರೆ. ನೀವು ಫೋನ್ ಮೂಲಕ ಹೇಳಿದ್ರೆ ಸಾಕು, ನಾವು ಸಮಸ್ಯೆಯನ್ನು ಕೇಳಿಕೊಂಡು ನೀವು ಇದ್ದ ಜಾಗದಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತಾರೆ. ಇಲ್ಲಿ ಬೇರೆ ಏನೆಲ್ಲ ಅಷ್ಟೇ, ಎನರ್ಜಿಗಳಲ್ಲಿಂದ ಬರ್ತಾ, ಅವ್ರು ಯಾವ ಜಾಗದಲ್ಲಿ ಇರ್ತಾವೆ ಆ ಒಂದು ಎನರ್ಜಿ. ಈ ಉದಾಹರಣೆಗೆ ಹೇಳ್ತಾನೆ, ಡೆಲ್ಲಿನಲ್ಲಿ ನಮಗೆ ಕನೆಕ್ಷನ್ ಇದೆ ಕರೆಂಟ್ ಕೊಡಲಿಕ್ಕೆ, ನಮ್ಮ ಕರ್ನಾಟಕಕ್ಕೆ ಇದು ಕನೆಕ್ಟಿವಿಟಿ ಆಗಿಬಿಟ್ಟಿದೆ, ವೈರಿಂಗ್ ಆಗಿದೆ ಅಲ್ಲಿಂದ ಇಲ್ಲಿಗೆ. ಈಗ ಅವರು ಅಲ್ಲಿ ಸ್ವಿಚ್ ಆನ್ ಮಾಡ್ತಾರೆ, ಇಲ್ಲಿ ಕರ್ನಾಟಕದಲ್ಲಿ ಬರುತ್ತೋ ಇಲ್ವೋ? ನಾವು ಕಾಂಟ್ಯಾಕ್ಟ್ ತೊಗೊಂಡಿದ್ದೀವಿ ಅಲ್ಲಿಂದ ಇಲ್ಲಿಗೆ, ವೈರು ಇತ್ಯಾದಿ, ಕಂಬ ಇತ್ಯಾದಿ ಇದೆಲ್ಲ ಆಗೋಗ್ಬಿಟ್ಟಿದೆ, ಆಯಿತಾ? ಅಲ್ಲಿ ಅವರು ಆನ್ ಮಾಡ್ತಾರೆ, ಈಗ ಏನು ಸ್ವಿಚ್ ಆನ್ ಮಾಡ್ತಾರೆ ಡೆಲ್ಲಿನಲ್ಲಿ, ಅದು ಇಲ್ಲಿಗೆ ಕರ್ನಾಟಕಕ್ಕೆ ಬರುತ್ತಾ ಇಲ್ವೋ? ಸ್ವಿಚ್ ಆನ್ ಮಾಡಿದ ತಕ್ಷಣ ಬರುತ್ತೆ ಅಲ್ವಾ? ಅಷ್ಟು ದೂರದಿಂದಾನೂ ಇಲ್ಲಿಗೆ ಕರೆಂಟ್ ಬಂತು. ಹಾಗಿದ್ದ ಮೇಲೆ ಎಲ್ಲಿ ಆ ಮನುಷ್ಯ ಇರ್ತಾನೆ ಅಲ್ಲಿಂದ ಆ ಒಂದು ಕರೆಂಟ್ ವಿದ್ಯುತ್ ಶಕ್ತಿಯ ಮೂಲಕ ತಕ್ಷಣದಲ್ಲಿ ಪ್ರವಾಹಿಸುತ್ತವೆ. ಅದ್ಯಾವುದು ಎನರ್ಜಿ ಆಗಿರುವ ಕಾರಣ ಹೊಸತೋಗೋದಿಲ್ಲ. ಅವು ಎನರ್ಜಿ, ದೇಹ ಇಲ್ಲ, ಎರಡು ತತ್ವ ಇಲ್ಲ, ಭೂತತ್ವ ಜಲತತ್ವ ಇಲ್ಲ, ಅವು ಎನರ್ಜಿ, ಅವುಗಳಲ್ಲೇ ಅಗ್ನಿತತ್ವ ಇದೆ. ಆದರೆ ಎಲ್ಲ ವೈರಲ್ಲೂ ಬರ್ಲಿಕ್ಕಾಗೋದಿಲ್ಲ, ಯಾವುಗಳಿಗೆ ಯಾವ ಕೆಪಾಸಿಟಿ ಇರುತ್ತೆ ಅದರ ಮೂಲಕ ಮಾತ್ರ. ಇದೆಲ್ಲ ಸಾಧ್ಯ ಆಗೋದಿಲ್ಲ ಹಾಗನ್ಬೇಡಿ. ನಿಮ್ಮ ಫೋನನ್ನು ಕೂಡ ನೀವು ಇಟ್ಕೊಂಡಿದ್ರಿ, ವಿತೌಟ್ ವೈರ್ ಇದೆ ಇದಕ್ಕೆ. ಫೋನ್ ಏನಿದೆ ಇದಕ್ಕೆ ವಿತೌಟ್ ವೈರ್ ಇದೆ. ನೀವಿಲ್ಲಿ ಮಾತನಾಡಿದ ಇಲ್ಲಿದ್ರೆ ನೀವು ಯಾವುದು ಅನ್ಯ ರಾಜ್ಯದಲ್ಲಿರ್ತಾರೆ, ಅನ್ಯ ದೇಶದಲ್ಲಿರ್ತಾರೆ, ಕೆಲ ಸೆಕೆಂಡುಗಳು ಅಂದರೆ ಅವ್ರ ಕಿವಿಗೆ ನಿಮ್ಮ ಮಾತು ತಲುಪುತ್ತೆ. ಇದೆಲ್ಲ ಕೂಡ ಇಂಪಾಸಿಬಲ್ ಅಲ್ಲ, it is A possible, ಇದೆಲ್ಲ ಸಾಧ್ಯ ಇದೆ. ಅದೆಲ್ಲ ಸಾಧ್ಯ ಇಲ್ಲ ಅನ್ನೋದಾದ್ರೆ ನಿಮ್ಮ ಮಾತು ಅಲ್ಲಿಗೆ ತಲುಪಿಲ್ಲ. ನಿಮ್ಮ ಕುಟುಂಬದವರು ಇದ್ದಾರೆ, ಯಾರು ಇದ್ದಾರೆ, ತಂದೆ ತಾಯಿ ಇದ್ದಾರೆ, ಅಣ್ಣ ತಂಗಿ ಇದ್ದಾರೆ, ಯಾರು ಒಬ್ರು ಇದ್ದಾರೆ ಅಲ್ಲಿ ಅನ್ಕೊಳ್ಳಿ ವಿದೇಶದಲ್ಲಿ. ಅದಕ್ಕೆಲ್ಲ ಸೆಕೆಂಡ್ಗಳಲ್ಲಿ ನಿಮ್ಮ ಮಾತು ಅಲ್ಲಿಗೆ ತಲುಪುತ್ತೆ ವಿತೌಟ್ ವೈರ್ ಕನೆಕ್ಷನ್. ಯಾವುದೇ ವೈರ್ ಕನೆಕ್ಷನ್ ಇಲ್ದೇ ನಿಮ್ಮ ಕುಟುಂಬದವರಿಗೆ ತಲುಪ್ತಾ ಇದೆ. ಹೀಗಿದಂಥ ಸಂದರ್ಭದಲ್ಲಿ ಇದನ್ನು ಅಲ್ಗಳಿತ್ತೀರಾ, ನಿರಾಕರಿಸ್ತೀರಾ? ನಮ್ಮ ಮಾತು ಅವರಿಗೆ ಕೇಳ್ತಾ ಇಲ್ಲ, ಇದೆಲ್ಲ ಸುಳ್ಳು ಅಂತ ನಿರಾಕರಿಸ್ತೀರಾ? ಖಂಡಿತ ಇಲ್ಲ. ಯಾಕೆಂತಂದ್ರೆ you have evidence with your hand. ನಿಮ್ಮ ಕೈಯಲ್ಲಿ ನಿಮ್ಮ ಹತ್ರನೇ ಸಾಕ್ಷಿ ಇದೆ, ನಿಮ್ಮ ಎದುರಿಗೇನೆ ಇದೆ, ಇನ್ ಫ್ರಂಟ್. ಹಾಗಿದ್ಮೇಲೆ ಎವಿಡೆನ್ಸೇ ನಿಮ್ಗಿರ್ಬೇಕಾದ್ರೆ ನೀವ್ಯಾಕೆ ನಿರಾಕರಿಸ್ತೀರಾ?
ಇದ್ಯಾಕೆ ಸಾಧ್ಯ ಇಲ್ಲ ಹಾಗಾದ್ರೆ? ಇದ್ಯಾಕೆ ಎಲೆಕ್ಟ್ರಿಸಿಟಿ ಮೂಲಕ ಆತ್ಮಗಳು ಆ ಎನರ್ಜಿ ಕೆಪಾಸಿಟಿ ಅನುಸಾರವಾಗಿ ಯಾಕೆ ನಿಮ್ಮ ಹತ್ರ ಅದು ಬಂದು ತಲುಪಲಿಕ್ಕೆ ಸಾಧ್ಯ ಇಲ್ಲ? ಸಾಧ್ಯ ಇಲ್ವಾ ಅದು ಬಂದು ತಲುಪಲಿಕ್ಕೆ? ಈಗ ನಿಮ್ಮ ಮಾತು ತಲುಪೋದಿಲ್ಲ ಅಂತ ನಾನು ಹೇಳ್ತೇನೆ. ನೀವು ತಲುಪುತ್ತೆ ಅನ್ನೋದಾದ್ರೆ ವಿದ್ಯುತ್ ಶಕ್ತಿ ಮೂಲಕ ಅವು ಪ್ರವಾಹ ಮಾಡ್ಕೊಂಡು ಬರ್ತಾ, ಪ್ರವಾಸ ಮಾಡ್ಕೊಂಡು ಬರ್ತಾ, ಪ್ರವಾಹಿಸುತ್ತವೆ ಬರ್ತಾ, ಹಾಗೆ ಬರ್ತಾ. ಅದರಿಂದ ಅಲ್ಲಿ ಕೂತಿರೋರು ಎಲ್ಲೋ ಕೂತಿರೋರು ಏನು ಮಾಡ್ತಾರೆ, ಫೋನ್ ಮಾಡಿಬಿಟ್ಟು ಆಯ್ತು ನಿಂಗೆ ಹೇಳ್ತಾ, ಅವು ಬರ್ತಾವೆ, ದೇಹದೊಳಗೆ ಪ್ರವೇಶ ಮಾಡ್ತಾವೆ, ಅದೇನು ಸಮಸ್ಯೆ ಇದ್ರೆ ಕ್ಲೀನ್ ಮಾಡ್ತಾವೆ, ತೆಗಿತಾ. ಆ ಸಂದರ್ಭದಲ್ಲಿ ಸುತ್ತಮುತ್ತ ಆಸ್ಪಾಸು ಇದ್ರೂ ಕೂಡ ಅವುಗಳನ್ನ ದೂರೀಕರಿಸ್ತಾ. ಅದಕ್ಕೆ ಅವ್ರು ಕೂತಿದ್ದ ಜಾಗದಲ್ಲಿ ಅವ್ರಿಗೆ ಗೊತ್ತಿರೋದ್ರಿಂದ ಅವರು ವಶೀಕರಣ ಮಾಡ್ಕೊಂಡಿರ್ತಾರೆ ಎನರ್ಜಿಗಳನ್ನು, ಅಥವಾ ಸಿದ್ಧಿ ಶಕ್ತಿ ಪಡ್ಕೊಂಡಿರ್ತಾರೆ. ಇದರ ಅನುಸಾರವಾಗಿ ಇಲ್ಲಿ ಕಾರ್ಯ ಮಾಡ್ತಾರೆ. ಈಗ ಇಲ್ಲಿ ತಗೊಳ್ಳೋಣ ರೋಬೋಟ್ ವಿಷಯಕ್ಕೆ. ಈಗ ಈ ರೋಬೋಟ್ಗೆ ಎಲ್ಲ ರೀತಿಯಾದಂತಹ ಕಂಟೆಂಟ್ಸ್ ಏನ್ ಬೇಕು ಪ್ರತಿಯೊಂದು ಫಾರ್ಮುಲಾ ಎಲ್ಲ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಅದಕ್ಕೆ. ಈಗ ಅದಕ್ಕೆ ಯಾವುದಾದ್ರೂ ಒಂದು ಜೀವ ಹೋಗಿ ಸೇರ್ಕೊಂತು, ನೆಗೆಟಿವ್ ಎನರ್ಜಿ ಅನ್ಕೊಳ್ಳಿ, ಒಳ್ಳೆವೇ ನಾವು ಸೇರ್ಕೊಳ್ಳೋದಿಲ್ಲ, ನಮ್ಗೆ ಅದೆಲ್ಲ ಬೇಕಾಗಿಲ್ಲ ಅಂತ, ಅಂಥದಕ್ಕೆಲ್ಲ ರಿಸ್ಕ್ ತಗೊಳ್ಳಿಕ್ಕೆ ಹೋಗೋದಿಲ್ಲ ಒಳ್ಳೆ ಆತ್ಮಗಳು. ಈಗ ಬೇಡದ್ದು ತನ್ನ ಬಗ್ಗೆ ಹಾನಿ ಬಗ್ಗೆ ಅದು ಚಿಂತೆ ಮಾಡೋದಿಲ್ಲ, ಇನ್ನೊಬ್ರಿಗೆ ಹಾನಿ ಮಾಡ್ಲಿಕ್ಕೂ ಚಿಂತೆ ಮಾಡೋದಿಲ್ಲ. ಅದು do or die ಎರಡಕ್ಕೂ ರೆಡಿ. ಹಾಗಿದ್ದಾಗ ಅದು ಇನ್ನೊಂದು ಈ ಇನ್ಸ್ಟ್ರೂಮೆಂಟ್ ಏನಿದೆ ಇದರೊಳಗೆ ಸೇರ್ಕೊಳ್ಳೋಕೆ ಯಾವುದೇ ಅಡ್ಡಿ ಇಲ್ಲ ಅದಕ್ಕೆ. ಆಗೋಗೋದು ಸೇರ್ಕೊಂತು ಕಾರ್ಯ ಮಾಡೋದಿಲ್ವಾ? 100% ಮಾಡುತ್ತೆ. ಯಾವ ವಾಹನಗಳಿರ್ತಾವೆ, ವಾಹನದಲ್ಲಿ ಒಬ್ಬ ಮನುಷ್ಯ ಅನಿಯಂತ್ರಿತ ಮನುಷ್ಯ ಇರ್ತಾನೆ, ಅದಕ್ಕೆ ಡ್ರಂಕ್ ಆ್ಯಂಡ್ ಡ್ರೈವ್ ಅಂತ, ಡ್ರಿಂಕ್ ಆ್ಯಂಡ್ ಡ್ರೈವ್ ಅಂತ. ಏನು ಕುಡಿದು ಚಾಲನೆಯನ್ನ ಮಾಡ್ತಕ್ಕಂಥದ್ದಂತ. ಅದಕ್ಕೇನು ಸಾಕ್ಷಿ ಬೇಕಾಗಿಲ್ಲ. ಕುಡಿದಿದ್ದಂಥ ಪಕ್ಷದಲ್ಲಿ ಅವರು ಮಿದುಳು ಸರಿಯಾಗಿ ಕಾರ್ಯ ಮಾಡೋದಿಲ್ಲ, ನಿದ್ದೆ ಬರ್ತಾವೆ, ಆಯಾಸ ಆಗುತ್ತೆ, ಇತ್ಯಾದಿ ಏನೇನೋ ಬರುತ್ತಾ. ಕುಡ್ದವ್ರಿಗೆ ಗೊತ್ತು, ಅದ್ರ ಬಗ್ಗೆ ಅನ್ವೇಷಣೆ ಮಾಡಿದವ್ರಿಗೆ ಗೊತ್ತು, ಏನೋ ನಮ್ಗೊಂದು ಸ್ವಲ್ಪ ಗೊತ್ತಿದೆ ಅಷ್ಟೆ. ಹೀಗಿದ್ದಾಗ ಅವನು ಡ್ರೈವ್ ಮಾಡ್ಕೊಂಡು ಕುಡ್ಕೊಂಡು ಡ್ರೈವಿಂಗ್ ಮಾಡ್ತಾವನೆ, ಅದಕ್ಕೆ ಹೋಗಿ ಆಕ್ಸಿಡೆಂಟ್ ಮಾಡಿದ್ದಾನೆ ಅಂತ ಹೇಳ್ತಾನೆ. ನಮ್ಮ ಕೇಸ್ಗಳು ಬರ್ತವೆ ಕೋರ್ಟಲ್ಲಿ. ಹಾಗಾಗಿ ನಾವು ಅದನ್ನು ಸಾಕ್ಷಾತ್ ನೋಡ್ಬಿಡ್ತೇವೆ, ಹೀಗೀಗೆಲ್ಲ ಇರ್ತಿತ್ತೆ ಅಂತ ಹೇಳಿ. ಹೀಗಿದ್ದಾಗ ಇಲ್ಲಿ ಗಮನಿಸ್ತಕ್ಕಂಥದ್ದೇನು, ಅವನು ಕುಡಿದಿದ್ದ, ಅದಕ್ಕೆ ಅವನು ಮೊದಲೇ ದೇಹ ಇದ್ದು ಕೂಡ ಜೀವ ಇದ್ದು ಕೂಡ ಅನಿಯಂತ್ರಿತ, ಅನ್ಕಂಟ್ರೋಲ್ಡ್ ಪರ್ಸನ್. ಹೀಗಿದ್ದಾಗ ಇಂತಹ ಮನುಷ್ಯನನ್ನ ಅದು ಇನ್ನೊಂದು ಸೇರ್ಕೊಂಡು ನಿಯಂತ್ರಿಸಿ, ಅವನ ದೇಹನೇ ನಿಯಂತ್ರಿಸಿ, ವಾಹನವನ್ನು ನಿಯಂತ್ರಿಸಿ ತಗೊಂಡೋಗಿ ಗುದ್ದಿಸ್ತು. ರೋಬೋಟಲ್ಲಿ ಯಾಕಾಗೋದಿಲ್ಲ? ರೋಬೋಟಿನ ಡ್ರಿಂಕ್ಸ್ ಕುಡ್ದಿರೋದಿಲ್ಲ ಅಲ್ವಾ? ಇದು ಹಾಗೆ ಹೋಗಿ ಸೇರ್ಕೊಂಡು ಅದೇನು ನಿಯಂತ್ರಣ ಮಾಡಬೇಡ ಅನ್ನೋದಕ್ಕೆ ಅದೇನು ಅದು ಅಪೋಸ್ ಮಾಡುತ್ತಾ?
ಅದಕ್ಕೇನು ಪ್ರೋಗ್ರಾಮಿಂಗ್ ಮಾಡಿರ್ತಾರೆ ಅದನ್ನು ಅಷ್ಟನ್ನ ಆ್ಯಕ್ಟ್ ಮಾಡುತ್ತೆ. ಆದರೆ ಅದಕ್ಕೇನು ನಾಲೆಡ್ಜ್ ಇರೋದಿಲ್ಲ, ಅದನ್ನ ಯಾಕೆ ಅದು ಅವಾಯ್ಡ್ ಮಾಡುತ್ತೆ? ಅದು ಕೂಡ ಯಾವುದು ಐಡಿಯಾ ಇಲ್ಲ, ಯಾವ ನಾಲೆಡ್ಜ್ ಇಲ್ಲ ಅದ್ರ ಬಗ್ಗೆ. ಇಂಥವ್ರು ಬರ್ತಾರೆ, ಅದನ್ನು ಪ್ರಿವೆಂಟ್ ಮಾಡಬೇಕು. ಅದೇನು ಪ್ರೋಗ್ರಾಮಿಂಗ್ ಮಾಡಿದರೆ ಇಂಥವ್ರು ಬರ್ತಾವ್ರು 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 ಅಂತ ಬಾಯ್ ಬಿಡ್ಕೊಂಡು ಹೇಳುತ್ತೆ. ಈಗ ಮನುಷ್ಯನಿಗೆ ಅದು ಗೊತ್ತಿಲ್ಲ ಅನ್ಕೊಳ್ಳಿ, ಅದರ ಪ್ರೋಗ್ರಾಮಿಂಗ್ ಮಾಡೇ ಇಲ್ಲ. ಆ ಸಂದರ್ಭದಲ್ಲಿ ಅದು ಬಂದು ಸೇರ್ಕೊಳ್ಳುತ್ತೆ. ಅದು ಬಂದು ಸೇರ್ಕೊಂಡ್ರು ಏನು ಮಾಡೋದಿಲ್ಲ. ಈಗ ಒಬ್ಬ ಮನುಷ್ಯ ನಿರ್ಮಾಣ ಮಾಡಿದ್ದವನು ಕೂಡ ಅದನ್ನು ಮುಟ್ಟಿ ಆಪ್ರೇಟ್ ಮಾಡ್ತಾನೆ. ಅದನ್ನು ಯಾರು ನಿರ್ಮಾಣ ಮಾಡಿರಲಿಲ್ಲ, ನಿರ್ಮಾಣ ಮಾಡಿಸಿರ್ತಾನೆ, ಅವನು ಗುರುತು ಪರಿಚಯ ಇದಕ್ಕಿರೋದಿಲ್ಲ ಅಂತ ಸಂದರ್ಭದಲ್ಲಿ ಬಂದು ಕೂಡ ಮಾತನಾಡ್ಸಿದ್ರು ಮಾತಾಡುತ್ತೆ, ಆಪ್ರೇಟ್ ಮಾಡಿದ್ರು ಆಪ್ರೇಟ್ ಆಗುತ್ತೆ. ಹಾಗೆಯೇ ಅನ್ಯ ಶಕ್ತಿಗಳು ಕೂಡ ಆ ಒಂದು ರೋಬೋಟ್ಗಳಲ್ಲಿ ಸೇರಿಕೊಂಡು ಏನು ಬೇಕಾದ್ರೂ ಭವಿಷ್ಯದಲ್ಲಿ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಏನು ಬೇಕಾದ್ರೂ ಮಾಡ್ತಾ, ನಡೀತಾ, ಹಾರ್ತಾ, ಹೊಡಿತಾ, ಏನು ಬೇಕಾದ್ರೂ ಮಾಡ್ತಾ. ಈ ಸಾಧ್ಯತೆಯನ್ನು ಅಲ್ಲಗಳಿಲಿಕ್ಕೆ ಬರೋದೇ ಇಲ್ಲ, ಆಗೋದೇ ಇಲ್ಲ. ಹಾಗಾಗಿ ಈ ಒಂದು ರೋಬೋಟ್ಗಳು ಎಲ್ಲಿವರೆಗೆ ನಿರ್ಮಾಣ ಆಗಿದೆ, ಇದಕ್ಕೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಅಂತ ಇದ್ದ, ಸೂಕ್ಷ್ಮ ಲೋಕದ ಸಪೋರ್ಟ್ ಅಂತ ಇದ್ದೇ ಇದೆ ಇವುಗಳನ್ನು ನಿರ್ಮಾಣ ಮಾಡಲಿಕ್ಕೆ. ಇವು ಯಾವಾಗ ಹೆಚ್ಚಿನ ಮಟ್ಟದಲ್ಲಿ ಕ್ರಿಯೇಟ್ ಆಗ್ತವೆ ಎಲ್ಲ ಕಡೆ. ಈಗ ಮನುಷ್ಯನ ಕಾರ್ಯ ಎಲ್ಲ ಅವೇ ತಗೋತಾ ಇದ್ದ, ಮಷಿನರೀಸ್ ಆಲ್ ಓವರ್ ಎಲ್ಲ ಕಡೆ ನೀವು ನೋಡಿದ್ರೆ ಮ್ಯಾಕ್ಸಿಮಮ್ ಮಷಿನರಿ ಇದೆ. ಈಗ ನೋಡಿ, ಹಿಂದಿನ ಕಾಲದ ಎತ್ತುಗಳಿಲ್ಲ ಉಳುಮೆ ಮಾಡಲಿಕ್ಕೆ, ಅವುಗಳು ಈಗ ಟ್ರ್ಯಾಕ್ಟ್ರು, ಟಿಲ್ಲರ್ ಅಂತ ಬಂದಿದ್ದಾವೆ, JCB ಅಂತ ಬಂದಿದ್ದಾವೆ. JCBಗೆ ಏನೋ ಒಂದು ಫುಲ್ ಫಾರ್ಮ್ ಇದೆ, ಇರಲಿ, ಅದನ್ನು ಕಂಡಿಡ್ದವ್ರದ್ದು ಹೆಸರು ಅಂಥದ್ದೆಲ್ಲ ಬಂದ್ಬಿಟ್ಟಿದ್ದ. ಈಗ ಆ ಎತ್ತುಗಳಿಗೆ ಕೆಲಸ ಇಲ್ಲ. ಈಗ ಮನುಷ್ಯ ಫ್ಯಾಕ್ಟ್ರಿನಲ್ಲಿ ಅಥವಾ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿದ್ದ ಉದ್ಯೋಗಿಯಾಗಿದ್ರು, IT BT ಉದ್ಯೋಗಿಗಳು, ಅದು ಇದು ಅಂತ ಏನೇನೋ ಕರಿತೀರಾ ನೀವು, ಆ ಜಾಗಕ್ಕೆ ಇವು ಬರ್ತಾ ಇದ್ದ. ಈಗ ಅವ್ರಿಗೆ ಉದ್ಯೋಗ ಇಲ್ಲ. ಈಗ ಹಾಗೆಯೇ ಸರ್ವವ್ಯಾಪಿ ಕಾರ್ಯಗಳಿಗೆ ಅದು ಈಗ ಮನೆ ಕ್ಲೀನಿಂಗ್ ಆಗಿರ್ಬೋದು, ಅಥವಾ ಸೆಕ್ಯೂರಿಟಿ ಪರ್ಪಸ್ಗಾಗಿರ್ಬೋದು, ಅಥವಾ ಅದರ್ ವರ್ಕಿಗಾಗಿರ್ಬೋದು, ಅಂಥ ಸಂದರ್ಭದಲ್ಲಿ ಅವುಗಳನ್ನು ನೇಮಕ ಮಾಡಿಕೊಳ್ಳಾಗ್ತಾ ಇದೆ. ಮನೆಯಲ್ಲಿ ಕಾಯೋದಕ್ಕೆ, ಕಾರ್ಯ ಮಾಡಲಿಕ್ಕೆ, ಸರ್ವ್ ಮಾಡಲಿಕ್ಕೆಲ್ಲ, ಇಂಥದಕ್ಕೆಲ್ಲ ಕೂಡ ಆಗ್ತಾ ಇದೆ. ಹೀಗಾಗಿ ಏನಾಗುತ್ತೆ, ಎಲ್ಲ ಮನೆ ಮನೆಗಳಲ್ಲೂ ಎಲ್ಲ ಜಾಗಗಳಲ್ಲೂ ಕೂಡ ಅವು ಬಂದು ಸೇರ್ಕೋತಾವೆ. ಅದನ್ನು ಯಾರು ಈಗ ತಡೆಯೋಕ್ಕೋಗಲ್ಲ. ನಾನು ಹೇಳ್ದೆ ಎನರ್ಜಿಗೆಲ್ಲ ಸೇರ್ಕೋತು ಅಂತ ಅದನ್ನು ಯಾರು ನಿಲ್ಲಿಸೋದಿಲ್ಲ. ಯಾಕೆಂದರೆ ಎಲ್ಲರಿಗೂ ಅನುಕೂಲ ಬೇಕು, ಯಾರು ಶ್ರಮ ಪಡಬಾರ್ದು, ಮಳೆ ಇಲ್ಲದೆ ಬೆಳೆ ಬೇಕು, ಹಾಗೇನೆ ಅವ್ರಿಗೆ ಅನುಕೂಲ ಸಿಗಬೇಕು. ಅದನ್ನು ಅನುಕೂಲ ಕೊಡ್ಲಿಕ್ಕೆ ಮನುಷ್ಯ ಅಂತೂ ಒಪ್ಪೋದಿಲ್ಲ. ನೀನ್ಯಾಗು ನಾನ್ಯಾಗ ಹೋಗು, ನಾನು ಅವೆಲ್ಲ ಮಾಡೋದಿಲ್ಲ ಅಂತಾನೆ. ಹಾಗಾಗಿ ಮಷಿನರೀಸ್ ಅದನ್ನು ಮಾಡ್ತಾವಲ್ವಾ, ಪಾಪ ಅವೇನು ನಿರಾಕರಿಸ್ತಾವೆ, ಮನುಷ್ಯ ನಿರ್ಮಾಣ ಮಾಡ್ಕೊಂಡಿರೋದು.
ಹಾಗಾಗಿ ದುಡ್ಡು ಕೊಟ್ಕೊಂಡು ಕೂತಾರೆ. ನಂತರದಲ್ಲಿ ಎಲ್ಲ ಕಡೆ ವ್ಯಾಪ್ತವಾಗ್ತವೆ. ಈಗ ಭೂಮಿ ಮೇಲೆ 800 ಕೋಟಿ ಚಿಲ್ಲರೆ ಸಮಥಿಂಗ್, 800 ಸಮಥಿಂಗ್ ಕ್ರೋರ್ ಜನ ಪೀಪಲ್ ಇಲ್ಲಿ ಭೂಮಂಡಲದಲ್ಲಿ ಇದ್ದಂತಹ ಪಕ್ಷದಲ್ಲೂ ಈಗ ನಾವು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಸೂಕ್ಷ್ಮ ಲೋಕದ ಆತ್ಮಗಳನ್ನು ನೋಡೋದಾದ್ರೆ ಮಲ್ಟಿಪಲ್ ಅಲ್ಲ, 3 ಪಟ್ಟಲ್ಲ, 100 ಪಟ್ಟು, 100 ಪಟ್ಟು ಜಾಸ್ತಿ ಇದ್ದಾರೆ. ಯಾವಾಗ ಮನೆ ಮನೆಯಲ್ಲಿ ಜಾಗ ಜಾಗಗಳಲ್ಲಿ ಈ ಮಷೀನರೀಸ್ ಇನ್ನೂ ಕೂಡ ಕ್ರಿಯೇಟಿವ್ ಆಗಿ, ಅಡ್ವಾನ್ಸ್ ಆಗಿ, ಹೈಲಿ ಇಂಟೆಲಿಜೆಂಟ್ ಆಗಿ ಪ್ರಿಪೇರ್ ಆಗಿ ಎಲ್ಲ ಮನೆಗಳಲ್ಲಿ ಅಲ್ಲಲ್ಲಲ್ಲಿ ಇರ್ತಾವೆ. ಆ ಸಂದರ್ಭದಲ್ಲಿ ಅವರೇ ಸೇರಿಕೊಂಡು ಅವ್ರಿಗೆ ಇಷ್ಟದಂಥ ಸಾಮ್ರಾಜ್ಯ ರಚನೆ ಮಾಡ್ಬೋದು. ಮನುಕುಲ ಉಳಿಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮನುಷ್ಯೆಲ್ಲ ರಜನಿಕಾಂತ್ ಅವ್ರ ಫಿಲ್ಮ್ ಒಂದು ನೋಡಿದ್ರಿ, ಹೇಗೆ ಬಂದಲ್ಲಿ ಹೊಡಿತಾ ಇರುತ್ತೆ. ಏನು 20 ಅಂತಾನ ಏನೋ ಫಿಲ್ಮ್ ಹೆಸರು ಮೋಸ್ಟ್ಲಿ. ಅಲ್ಲಿ ಹೋಗಿ ಮನುಷ್ಯರನ್ನೆಲ್ಲ ಕೂಡ ಹೊಡಿತಾ ಇರುತ್ತೆ. ಹಾಗೆ ಮನ್ಮನೆಯಲ್ಲೆಲ್ಲ ಬಂದು ಸೇರ್ಕೊಂಡು ಕೂಡ ಧ್ವಂಸ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಎನರ್ಜಿ ಮಿಷಿನಿಗೆ ಸೇರೋದಿಲ್ಲ, ಅದನ್ನು ನಿರಾಕರಿಸ್ಲಿಕ್ಕೆ ಬರೋದೇ ಇಲ್ಲ. ಬೇಕಾದ್ರೆ ನೀವು ಕೋರ್ಟು ಕಚೇರಿಗಳಲ್ಲಿ ನೋಡಿ, ಲ್ಯಾಪ್ಟಾಪ್ಗಳಲ್ಲಿ, ಕಂಪ್ಯೂಟ್ರಲ್ಲಿ ಬಂದು ಸೇರ್ಕೋತವೆ. ಅಲ್ಲೇ ಮನೆಗಳಲ್ಲಿ ಅಲ್ಲೇ ಸ್ವಿಚ್ ಆನ್ ಆಗ್ತವೆ, ಅವೇ ಲ್ಯಾಪ್ಟಾಪ್ ಚಲಾವಣೆ ಮಾಡ್ತವೆ, ಕಂಪ್ಯೂಟರ್ ಎಲ್ಲ ನಡೀತಾವೆ, ಈಗಲೂ ಉಪಸ್ಥಿತವಿರ್ತವೆ. ಬೇಕಾದ್ರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿ, ಯಾವ್ಯಾವುದೋ ನ್ಯೂಸ್ ಚಾನೆಲ್ಗಳೆಲ್ಲ ಹಾಕಿರ್ತಾರೆ, ಯಾವ್ಯಾವುದೋ ಯೂಟ್ಯೂಬರ್ಸ್ ಹಾಕಿರ್ತಾರೆ, ನೀವು ನೋಡಿ ಈಗಲೇ ಇದ್ದಾವೆ. ಇನ್ನೊಂದು 50 ವರ್ಷ 100 ವರ್ಷ ಅಂತಂದರೆ ಆ ಒಂದು ರೋಬೋಟ್ಗಳು ಎಷ್ಟು ಅಡ್ವಾನ್ಸ್ ಆಗ್ಬೋದು. ಮಾಡ್ತಾನೆ ಭಗವಂತ ಅಂತ ಶಕ್ತಿ ಇಟ್ಟಿದ್ರು ಕೂಡ ಎನರ್ಜಿಗಳು ಅವ್ರಿಗೋಸ್ಕರ ಬೇಕಲ್ವಾ. ಈಗ ಯಾವುದು ಹೆಚ್ಚು ಪ್ರಸಿದ್ಧಿ ಆಗ್ತಿತ್ತು ನೋಡಿ, ಕುಡಿಯುವ ಹಾಡುಗಳು, ಲಾಂಗು ಮಚ್ಚು ಹಿಡ್ಕೊಂಡು ಹೊಡೆಯುವ ಹಾಡುಗಳು, ಡಮ ಡಮ ಡುಮ್ ಡುಮ್ ಎಂಬತಕ್ಕಂಥ ಮ್ಯೂಸಿಕ್ಕು. ಇದರಲ್ಲಿ ಏನು ಮಾಡುತ್ತೆ, ಹೆಚ್ಚು ಮನುಷ್ಯನ ಕ್ರೋಧ ಉತ್ಪನ್ನ ಮಾಡುತ್ತೆ, ಹೊಡೆಯಲಿಕ್ಕೆ ಪ್ರೇರಣೆಯನ್ನು ಕೊಡುತ್ತೆ. ಇನ್ನೊಂದು ಸ್ಯಾಡ್ ಸಾಂಗ್ಸ್, ಎಂತೆಂಥ ಇಂಪಾದ ಧ್ವನಿ ಕೊಟ್ಟಿರ್ತಾವೆ ಅಂತ ಅಂದರೆ ಅದಕ್ಕೆ ಅದೆಲ್ಲೆಲ್ಲಿಂದ ಕತ್ಕೊಂಡು ಬರ್ತಾವೋ, ಅದೆಲ್ಲಿಂದ ಹೊತ್ಕೊಂಡು ಬರ್ತಾವೋ ಗೊತ್ತಿಲ್ಲ, ಅಂತಂಥ ಸ್ವರನೇ ಕೊಟ್ಟಿರ್ತಾವ. ಅದೆಲ್ಲ ಮನುಷ್ಯನಿಗೆ ಬ್ಯಾಡ್ ಇಂಪ್ರೆಷನ್ ಕೊಡುತ್ತೆ. ಹೇಗೆ ದುಃಖಗಳಿಗೆ ಲವಲ್ಲಿ ಫೇಲ್ಯೂರ್ ಆಗ್ತಾರೆ, ಏನೇನಂದ್ರಲ್ಲೂ ಫೇಲ್ಯೂರ್ ಆಗ್ತಾರೆ. ಆಗ ಆ ಹಾಡು ಕೇಳ್ತಾರೆ ಕೇಳ್ತಾರೆ ಕೇಳ್ತಾರೆ, ಪಾಪ ಬದುಕುವ ಹೂವು ಅರಳುವ ಮುಂಚೆ ಬಾಡಿದಂತೆ, ಎಂತ ಬಾಡುವ ಹೂವೇ ಬದುಕುವ ಆಸೆ ಏಕೆ ಅಂತ ಅಲ್ವಾ. ಈ ರೀತಿಯಾದಂಥ ಒಂದು ಸ್ವರಗಳನ್ನು ಕೊಟ್ಟಿರ್ತಾವೆ. ಅದನ್ನೇ ಜನ ಒಂದು ನೋಡ್ತಾರೆ. ಒಂದು ಪೋಲಿ ಪೋಲಿ ಸಾಂಗ್ಗಳು ಬರ್ತಾವೆ ನೋಡಿ, ಅದಕ್ಕೆ ಹೆಜ್ಜೆ ಹಾಕಿ ಕುಣಿಯೋದೇನು ಕೇಳ್ತೀರಾ, ಚಪ್ಪಾಳೆ ಹೊಡೆಯೋದೇನು ಕೇಳ್ತೀರಾ, ಅವಕ್ಕೆ ಹೆಚ್ಚು ಅದನ್ನೇ ಸಪೋರ್ಟ್ ಮಾಡ್ತಕ್ಕಂಥದ್ದೇನು ಕೇಳ್ತೀರಾ. ಅದರಲ್ಲಿ ಇಂಪಾದ ಧ್ವನಿನೂ ಕೊಟ್ಟಿರ್ತಾವಂತ ಕ್ರಿಯೇಟಿವ್ ಮೈಂಡ್.
ಬ್ಯಾಕ್ಗ್ರೌಂಡ್ ಸಪೋರ್ಟ್. ಏಕೆಂದರೆ ಅವ್ರ ಗುಂಪಿಗೆ ಎಳ್ಕೋಬೇಕಲ್ವಾ ಹಾನಿಕಾರಕವಾಗಿ. ಇಲ್ಲಾಂದ್ರೆ ಯಾರು ಬರ್ತಾರೆ ಹೇಳಿ ಅಂತ ದಡ್ರ್ಯಾರಿದ್ದಾರೆ ಭೂಮಿ ಮೇಲೆ ಮನುಷ್ಯರು. ಇವ್ರನ್ನೆಲ್ಲ ಈ ಉಪಾಯದಿಂದ ಉಪಾಯದಿಂದ ಸೆಳೀತಕ್ಕಂಥ ವಿಧಾನ ಇದು. ಉಪಾಯದಿಂದ ಸೆಳೆಯೋದು ಮನುಷ್ಯನನ್ನು. ಮನುಷ್ಯ ಬಲು ಬುದ್ಧಿವಂತ, ಬಲು ಕ್ವಿಕ್ಕಾಗಿ ಜಾಗೃತಿ ಆಗ್ತಾನೆ. ಅದರಿಂದಾಗಿ ಸೆಂಟಿಮೆಂಟಲ್ ಅಟ್ಯಾಕ್. ಈ ಹಾಡುಗಳೇನು ಮಾಡ್ತಾವೆ, ಮನುಷ್ಯನನ್ನ ಮಂಕ್ ಮಾಡಿಬಿಡ್ತಾವೆ. ಆ ಮನುಷ್ಯನನ್ನ ಒಂಥರ ಈ ಸ್ಯಾಡ್ ಸಾಂಗ್ಗಳನ್ನೆಲ್ಲ ನೋಡ್ತಾರೆ, ಲವ್ ಅಲ್ಲಿ ಫೇಲ್ಯೂರ್ ಆಗ್ತಾರೆ. ಲವ್ ಮಾಡಿಸೋವೇ ಫೇಲ್ಯೂರ್ ಮಾಡಿಸೋವೇ, ಹಾಡು ಕೇಳಿಸೋವೇ. ನಂತರದಲ್ಲಿ ಮನುಷ್ಯ where there is a will there is a way, ಮನಸ್ಸಿದ್ರೆ ಮಾರ್ಗ. ಆ ಮನಸ್ಸನ್ನೇ ಆ ಮನುಷ್ಯ ಹಾಳು ಮಾಡ್ಕೊಂಡ ಕೊಂದ್ಕೋಬಿಟ್ಟ, ಆ ಮನಸ್ಸನ್ನ ಕೊಂದುಬಿಟ್ಟಿದ್ದಾನೆ, ಸಾಯಿಸ್ಬಿಟ್ಟಿದ್ದಾನೆ ಅಂತಂದ್ರೆ ಅವ್ನು ಹೇಗೆ ಬದುಕ್ತಾನೆ? ಸಾಕಲ್ವಾ? ಒಂದೊಂದು ಆತ್ಮಗಳು ಈಗ 100 ಪ್ರಯತ್ನ ಪಡ್ತಾವೆ ಅಂತ ಇಟ್ಕೊಳ್ಳಿ, ಒಂದು 25 ಸಿಗ್ತಾವ ಮೋಸ ಹೋಗೋ ಮಕ್ಕಳು ಜನ. 100ರಲ್ಲಿ 25% ಯಶಸ್ಸಾದ್ರೆ ಅವುಗಳ ಕೆಲಸ ಸಕ್ಸಸ್ಸಾ? ಆ ಮನುಷ್ಯನ ಜೀವನ ನೋಯಿಸಿ ಒಂದು ಕಷ್ಟ ಕಾರ್ಪಣ್ಯಕ್ಕೊಳಪಡಿಸಿ ಆ ದೇಹನ ಬಳಸ್ಕೊಂಡು ಏನ್ ಬೇಕಾದ್ರೂ ಮಾಡ್ಬೋದಾ? ಈ ಥರದ್ದೆಲ್ಲ ಕೂಡ ನಡೀತಾ ಇದೆ. ಹಾಗಾಗಿ ಈ ಒಂದು ರೋಬೋಟ್ ಏನಿದ್ದಾವೆ ಇವು ಇನ್ನೂ ಸ್ವಲ್ಪ ಹೈಟೆಕ್ ಆಗೋವರೆಗೆ ಏನೋ ಕಾಣಿಸ್ಕೊಳ್ಳೋದಿಲ್ಲ, ಎಲ್ಲೂ ಹೋಗಿ ಏನೋ ಒಂದು ಸುಳುವು ಕೊಡೋದಿಲ್ಲ ನಿಮಗೆ. ಇನ್ನೂ ಸ್ವಲ್ಪ ಹೈಟೆಕ್ ಆಗಬೇಕು, ಇನ್ನೂ ಸ್ವಲ್ಪ ಅಡ್ವಾನ್ಸ್ ಆಗಬೇಕು, ಇನ್ನೂ ಸ್ವಲ್ಪ ಅವರಲ್ಲಿ ನಾಲೆಡ್ಜ್ ಎಂಬತಕ್ಕಂಥದ್ದೆಲ್ಲ ಬರಬೇಕು, ಇನ್ನೂ ಸ್ವಲ್ಪ ಕ್ರಿಯೇಟಿವಿಟಿ ಅದರಲ್ಲಿ ಆಗಬೇಕು. ಜೊತೆ ಜೊತೆಗೆ ಮನೆ ಮನೆಗಳಲ್ಲಿ ಎಲ್ಲೆಲ್ಲಿ ಅಂದರೆ ಅಂತಂದರೆ ಅವುಗಳು ಇರಬೇಕು. ಅಷ್ಟರ ಮಟ್ಟಿಗೆ ಅವುಗಳ ರೈಟ್ ಎಲ್ಲ ಬಿದ್ದೋಗುತ್ತೆ. ರೈಟ್ ಬಿದ್ದೋಗುತ್ತೆ ಅಂತಂದರೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗ್ತಾವೆ. ಅರ್ನಿಂಗ್ ಅಲ್ಲ, ನೀವು ಅದನ್ನು ಕೊಂಡ್ಕೊಳ್ತಕ್ಕಂಥದ್ದು, ಪರ್ಚೇಸಿಂಗ್ ಮಾಡ್ತಕ್ಕಂಥದ್ದು ಏನಿದೆ ತುಂಬ ಸರಳ ಆಗುತ್ತೆ. ಏಕೆಂದರೆ ಮನೆ ಮನೆಗೆಲ್ಲ ಬಿಡಬೇಕಲ್ಲ, ಅವ್ರವ್ರ ಮನೆ ಮನೆಗೆ ಬಿಡಬೇಕು ಅಂದರೆ ಜಾಸ್ತಿ ಹಣ ಅಂತಂದ್ರೆ ಕೊಂಡ್ಕೊಳ್ಳೋರು ಯಾರು? ಹಾಗಾಗಿ ಆ ರೋಬೋಟನ್ನ ರಚನೆ ಮಾಡ್ತಕ್ಕಂಥವ್ರು ಕಾಂಪಿಟೇಟರ್ಸ್ ಸುಮಾರು ಜನ ಉಟ್ಕೋತಾರೆ. ಸುಮಾರು ಜನ ಯಾರು ಉಟ್ಕೋತಾರೆ, ಒಬ್ರಿಗಿಂತ ಒಬ್ಬರು ಹೈಟೆಕ್ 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 ಆಗಿ ನಿರ್ಮಾಣ ಮಾಡ್ತಾರೆ. ಹೈಟೆಕ್ ಹೈಟೆಕ್ ನಿರ್ಮಾಣ ಮಾಡಿದ್ರೆ ಅವ್ರಿಗೆ ಐಡಿಯಾಸು ಸಿಗುತ್ತೆ, ಆ ಥರದ್ದೆಲ್ಲ ಆಗುತ್ತೆ. ಅವ್ರ ಆ ಟೈಮಿಗೆ ಅವ್ರೇನು ನಂಬೋದಿಲ್ಲ. ಆ ಟೈಮಿಗೆ ಅವ್ರಿಗೇನು ನನ್ನಂಥವ್ರು ಸಾವಿರ ಜನ ಒಂದು ಮಾತು ಹೇಳಿದ್ರು ಅವ್ರು ಕೇಳೋದು ಇದೆಲ್ಲ ಬೋಗಸ್ ಅಂತಾರೆ. ಏಕೆಂತಂದ್ರೆ ಅವಂಥ ಪ್ರಿಪ್ರೇಷನ್ ಮಾಡ್ಲಿಕ್ಕೆ ಅಂತ ಒಂದು ಮೈಂಡ್ ಸೆಟ್ ಮಾಡಿಬಿಟ್ಟಿರ್ತವೆ. ಅವರನ್ನೇ ಒಂದು ಮನುಷ್ಯನನ್ನೇ ಒಂದು ಕಂಪ್ಯೂಟರ್ ರೀತಿಯಾಗಿ ಪ್ರೋಗ್ರಾಮಿಂಗ್, ಮನುಷ್ಯನನ್ನೇ ಪ್ರೋಗ್ರಾಮಿಂಗ್ ಮಾಡಿಬಿಟ್ಬಿಟ್ಟಿರ್ತಾರೆ. ಅವ್ರು ಯಾರ ಮಾತು ಕೇಳೋದಿಲ್ಲ, ಯಾರ ಮಾತು ಕೇಳೋದಿಲ್ಲ, ಎಲ್ಲ ರೆಡಿ ಮಾಡ್ತಾರೆ, ದುಡ್ಡಿಗೋಸ್ಕರ ಮಾಡ್ತಾರೆ, ಹೆಸರು ಕೀರ್ತಿಗೋಸ್ಕರ ಮಾಡ್ತಾರೆ, ಎಲ್ಲ ಮಾಡೋದು ಅದಕ್ಕೇನೆ. ಆದರೂ ಅವ್ರು ಮಾಡ್ತಾರೆ. ಅದರಲ್ಲಿ ಆ ಒಂದು ಸಂದರ್ಭ ಬಳಸ್ಕೊಂಡು ನಂತರದೆಲ್ಲ ಮನುಷ್ಯನ ಕೆಲಸನೂ ನಡೆಯೋದಿಲ್ಲ. ಅಲ್ಲಿ ಮೊದಲು ತಿರುಗಿ ಬೀಳೋದೇ ಅವರಿಗೆ, ಬೇರೆ ಯಾರಿಗೆ. ದೊಡ್ಡ ಈ ಸಾಮಾನ್ಯ ಜನ ಏನು, ಸಾಮಾನ್ಯ ಜನ ಹಾಳು ಮಾಡೋದು ಬಲು ಸುಲಭ. ಆದ್ರೆ ಒಬ್ಬ ಸ್ಟ್ರಾಂಗ್ ಆಗಿರ್ತಕ್ಕಂಥ ಒಬ್ಬ ಮನುಷ್ಯನನ್ನು ಹಾಳು ಮಾಡೋದಷ್ಟು ಸುಲಭನಾ? ಈಗ ಅವ್ರಂತೆಲ್ಲ ಕ್ರಿಯೇಟ್ ಮಾಡ್ತಾರೆ ಅಂತಂದ್ರೆ ಅವ್ರೇನು ಸಾಮಾನ್ಯದವರಲ್ಲ.
ತುಂಬ ಹೈಲಿ ಬುದ್ಧಿವಂತರು ಆಗಿರ್ತಾರೆ. ಅವರೇ ತಾನೇ ಮತ್ತಿನ್ಯಾವ್ದಾದ್ರು ಒಂದು ಐಡಿಯಾ ಕ್ರಿಯೇಟ್ ಮಾಡಿದ್ರೆ ಅದಕ್ಕೆ ಅವರನ್ನೇ ಉಳಿಸೋದಿಲ್ಲ ಮೊದಲನೇದಾಗಿ. ಎರಡನೇದು, ಅವುಗಳು ಎಲ್ಲ ಅವ್ರ ರೈಟ್ಗಳೆಲ್ಲ ಕಡಿಮೆ ಆಗುತ್ತೆ, ಎಲ್ಲರೂ ಕೊಂಡ್ಕೊಳ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಈಗ ನೋಡಿ, ವಾಷಿಂಗ್ ಮಿಷಿನ್ ತೊಗೋತೀವಿ, ಫ್ರಿಜ್ ತೊಗೋತೀವಿ, ಹಾಗೆ ಈಗ ಫೋನ್ಗಳಾದರೂ ತೊಗೋತೀವಿ, TV ಆದರೂ ತೊಗೋತೀವಿ. ಮೊದಲೆಲ್ಲ ಒಂದು TV ಇದ್ರೇ ಅವ್ರದ್ದು ಅದು ಅರಮನೆಯಲ್ಲಿ TV ಇದ್ದಂಗೆ ಲೆಕ್ಕ ಮೊದಲೆಲ್ಲ. ಫೋನ್ ಇದ್ದರೆ ಅವರು ದೊಡ್ಡ, ತುಂಬ ದೊಡ್ಡವರು. ಈಗ ಎಂತೆಂಥವ್ರ ಕೈಲಿ ಫೋನ್ ಇಲ್ಲ ಅನ್ನೋದೇ ಇಲ್ಲ. ಯಾರ ಕೈಲಿ ನೋಡಿದ್ರೂ ಫೋನೇ, ಯಾರ ಮನೇಲಿ ನೋಡಿದ್ರೂ TV. TV ಇಲ್ದಿದ್ದದ್ದು ಮನೆಯೇ ಇಲ್ಲ ಈಗ. ವೆಹಿಕಲ್ಗಳು ಇದ್ದಾವೆ. ಹಾಗೇ ವಾಷಿಂಗ್ ಮಿಷಿನು, ಫ್ರಿಜ್ ಆಗಿರಲಿ, ಅವ್ರವ್ರ ಕೆಪಾಸಿಟಿ ಅನುಸಾರವಾಗಿ ತೊಗೊಂಡೇ ಇದ್ದಾರೆ. ಇಲ್ಲದೆ ಇರ್ತಕ್ಕಂಥವ್ರು ಇದು ಕೂಡ ಹಾಗೇ ಆಗೋದು. ಈಗ ರೋಬೋಟದು ಕೈಗೆ ಎಟಕದೇ ಇರ್ತಕ್ಕಂತಹ ಒಂದು ಚಿನ್ನದ ಮೊಟ್ಟೆ, ಆದರೆ ಇದು ಮುಂದೆ ಮುಂದೆ ಅಷ್ಟು ತುಂಬ ಸರಳವಾಗಿ ಸಿಗ್ತಕ್ಕಂಥದ್ದಾಗತ್ತೆ. ಯಾಕೆಂದರೆ ಕಾಂಪಿಟೇಟರ್ ಉಟ್ಕೋತಾರೆ 100% ಹೈಲಿ ಹೈಲಿ, ಒಬ್ರಿಗಿಂತ ಒಬ್ರು ಒಬ್ರಿಗಿಂತ ಒಬ್ರು ಕ್ರಿಯೇಟಿವ್ ಆಗಿ ನಿರ್ಮಾಣ ಮಾಡ್ತಾರೆ. ಯಾವಾಗ ಇವು ಮನುಷ್ಯನ ಎಲ್ಲ ಕೆಲಸಗಳೆಲ್ಲವನ್ನು ಕಿತ್ಕೋತಾವೆ, ಅವೇ ತಮ್ಮ ಕೆಲಸಗಳನ್ನು ನಿಯಂತ್ರಣಕ್ಕೆ ತಗೋತಾವೆ. ಮನುಷ್ಯ ಸೋಮಾರಿ ಆಗ್ತಾನೆ, ಶರೀರದಲ್ಲಿ ರೋಗ ರುಜಿನಗಳಾಗ್ತವೆ, ಮನಸ್ಸೆಲ್ಲ ಹುಳದಿಂದ ಕೂಡುತ್ತೆ. ಹುಳದಿಂದ ಅಂದರೆ ವಿಷಯುಕ್ತವಾಗುತ್ತೆ. ವಿಷಯುಕ್ತವಾಗುತ್ತೆ ಅಂದರೆ ಮನುಷ್ಯ ಕುಡಿಯೋದು, ತಿನ್ನೋದು, ಸಿಗರೇಟ್ ಸೇದೋದು ಅಥವಾ ದುಶ್ಚಟಗಳಿಗೆ ಬಲಿಯಾಗೋದು, ಕಾಮುಕತೆ, ಈ ಒಂದು ಕೊಲೆ, ಸುಲಿಗೆ, ಅತ್ಯಾಚಾರ ಇತ್ಯಾದಿ ಇಂಥ ವಿಷಯಗಳಲ್ಲಿ, ಶೋಕಿ ಇತ್ಯಾದಿಗಳಲ್ಲಿ ಜೀವ ತೊಡಗುತ್ತೆ. ಆಗ ಧಾರ್ಮಿಕತೆ ಕಡಿಮೆ ಆಗುತ್ತೆ. ಇವುಗಳು ಪ್ರಾಬಲ್ಯತೆಯನ್ನು ಹೊಂದ್ತಾವೆ. ಇವುಗಳು ಪ್ರಾಬಲ್ಯತೆಯನ್ನು ಹೊಂದಿ ಅಂತ ಸಮಯ ಹೈಟೆಕ್ ಆಗಿರೋ ಕಾರಣ ನಾನು ಮೊದಲೇ ಹೇಳ್ದಾಗೆ ಫೋನಿನ ಮೂಲಕ ನಮ್ಮ ಮಾತು ಅನ್ಯ ದೇಶದಲ್ಲಿರ್ತಕ್ಕಂಥ ಜನರ ಕಿವಿಗೆ ತಲುಪುವಂತೆ, ಆ ಎನರ್ಜಿಗಳು ಕರೆಂಟ್ ಮೂಲಕ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಕ್ಷಣದಲ್ಲಿ ಸಂಚಾರ ಮಾಡುವಂತೆ ಇವುಗಳು ಕೂಡ ಆ ಒಂದು ಇದರಲ್ಲಿ ಸೇರಿಕೊಂಡು ಏನು ಬೇಕಾದರೂ ನಿರ್ಮಾಣ ಮಾಡ್ತವೆ. ಮನುಕುಲದ ಸಂತತಿಯನ್ನೇ ಅಳಿಸಿ ಹೋಗ್ಬೋದು ಬೇಕಾದರೆ, ಅದರಲ್ಲೂ ಯಾವುದೇ ಆಶ್ಚರ್ಯ ಇಲ್ಲ. ಮನುಕುಲದ ಸಂತತಿನೇ ಉಳಿಸೋದಿಲ್ಲ ಅವರು. ಏಕೆಂದರೆ ಅವ್ರಿಗೆ ಸ್ವಯಂ ಜೀವ ಬರ್ದೋದ್ರು ಇದನ್ನ ಯಾರು ನಿರ್ಮಾಣ ಮಾಡ್ಕೋತಾ ಇದ್ದಾರೆ, ಇದನ್ನೆಲ್ಲ ಬೇರೆ ಏನು ಯಾರೇನಿಲ್ಲ, ಏನು ಮನುಷ್ಯ ವರ್ಗ ಆತ್ಮವರ್ಗ ಎರಡೇ ಇರೋದು. ಆತ್ಮಗಳು ಅವರಿಗೆ ಅವ್ರದ್ದೇ ಆದಂಥ ಲೋಕ ಸೃಷ್ಟಿ ಮಾಡ್ಕೊಳ್ಳೋದು ಅವ್ರಿಗೆ ಇಚ್ಛೆ ಇದೆ, ಅವ್ರಿಗೆ ಬೇಕು. ಅದಕ್ಕೋಸ್ಕರ ಈಗ ಮನುಷ್ಯನೇ ಆಸ್ತಿ, ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಜೀವಗಳೇ ಆಸ್ತಿ. ಅದನ್ನ ಬಿಟ್ಟರೆ ಅವ್ರಿಗೆ ಇನ್ನೇನು ಬೇರೆ ಯಾವುದೇನು ಟಾರ್ಗೆಟ್ ಇಲ್ಲ. ಹಣನ ಅವ್ರು ಪ್ರಿಂಟ್ ಮಾಡ್ಬೋದು, ಹಣನ ತಯಾರು ಮಾಡ್ಬೋದು, ಚಿನ್ನನ ತೆಗಿಬೋದು, ಬೆಳ್ಳಿನ ತೆಗಿಬೋದು. ಆದರೆ ಆತ್ಮಗಳನ್ನು ಹುಟ್ಸೋಕ್ಕಾಗುತ್ತಾ? ಆತ್ಮಗಳ ಉತ್ಪತ್ತಿ ಮಾಡ್ಲಿಕ್ಕಾಗತ್ತಾ? ಇದು ಅವಿನಾಶಿ, ಇದು ಮುತ್ತು ರತ್ನ ಚಿನ್ನ ಅಲ್ಲ, ಇದಕ್ಕೆ ತತ್ಸಮಾನ ಮತ್ತೊಂದು ಯಾವುದೂ ಇಲ್ಲ. ಹಾಗಾಗಿ ಇದೇ ಜಗತ್ತಿನಲ್ಲಿ ಅತ್ಯಮೂಲ್ಯವಾದಂಥ ರತ್ನ ಆತ್ಮ, ಜೀವಾತ್ಮ. ಹಾಗಾಗಿ ಇವುಗಳ ಮೇಲೆ ಟಾರ್ಗೆಟ್ ಇಟ್ಟರೆ ನೀವೇಗೆ ಯಾವ್ಯಾವುದು ದೊಡ್ಡ ಸ್ಥಾನ, ಯಾವ ದೊಡ್ಡ ಪ್ರಶಸ್ತಿ, ದೊಡ್ಡ ಮನೆ, ಇನ್ನೇನೇನನ್ನು ದೊಡ್ಡದು ಅಂಥದಕ್ಕೆ ಹೇಗೆ ನೀವು ಗುರಿ ಇಡ್ತೀರೋ ಹಾಗೆ ಇವರು ಬಲು ಕಿಲಾಡಿಗಳು, ಬಲು ಬುದ್ಧಿವಂತರು. ಯಾವುದಕ್ಕೆ ಇಟ್ಟಿದ್ದಾರೆ? ಯಾವುದು ಅವಿನಾಶಿ, ಯಾವುದನ್ನು ಉತ್ಪನ್ನ ಮಾಡ್ಲಿಕ್ಕಾಗೋದಿಲ್ಲ, ಯಾವುದನ್ನು ನಷ್ಟನೂ ಮಾಡ್ಲಿಕ್ಕಾಗೋದಿಲ್ಲ, ಅದ್ರ ಮೇಲೆ ಗುರಿ ಇಟ್ಟಾರೆ, ಅದ್ರ ಮೇಲೆ ಕಣ್ಣಿಟ್ಟಿದ್ದಾರೆ. ಈಗ ಬದುಕಿರೋರು ಎಷ್ಟು ಜನ ಹೋಗಿ ಅವ್ರ ಗ್ರೂಪಿಗೆ ಸೇರ್ಕೋತಾರೆ, ಏನು ಹೊಡೆದಾಡ್ತಾರೆ, ಬೈತಾರೆ, ತೊಂದರೆ ಕೊಡ್ತಾರೆ, ಎಂತೆಂಥ ಕೆಲಸ ಮಾಡ್ತಾ ಇದ್ದಾರೆ. ಇವ್ರಿಗೆ ಅವ್ರಿಗೆ ಸಹಾಯನೂ ಮಾಡ್ತಾವೆ ಈಗಲೇ ಬೇಕಾದ್ರೆ, ನಮ್ಮ ಗುಂಪಿಗೆ ಬರೋರು ಇವರು ಅಂತ ಮುಂಚಿತವಾಗಲೇ ಸಹಾಯ ಮಾಡ್ತಾ, ಅಂಥದ್ದಕ್ಕೆಲ್ಲ ಹೆಚ್ಚು ಪುಷ್ ಮಾಡ್ತಾ, ಮಾಡಿ ಮಾಡಿ ಕಾರ್ಯ ಮಾಡಿ, ನಮ್ಮ ಕೆಲಸ ಮಾಡಿಯಪ್ಪ, ಮಾಡ್ದೋದ್ರೆ ಅವ್ರನ್ನೂ ಬಿಡೋದಿಲ್ಲ. ಈಗೆಲ್ಲ ಬೇಕಾದ ಸೂಕ್ಷ್ಮ ಜಗತ್ತಿನ ಕಾರ್ಯಗಳು ನಡೀತಾ ಇದೆ. ಹಾಗಾಗಿ ರೋಬೋಟ್ಗಳು ಮುಂದೆ ತನ್ನಿಷ್ಟದಂತೆ, ನೀವೇನು ಇಂಜಿನ್ನು ಇದೆಲ್ಲ ಹಾಕೋದೇನು ಬೇಕಾಗಿಲ್ಲ, ಪೆಟ್ರೋಲು ಇದು ಏನೇನು ಹಾಕ್ತಾರಲ್ಲ ನಡೀಲಿಕ್ಕೆ, ಬ್ಯಾಟ್ರಿ ಚಾರ್ಜಿಂಗ್ ಅದೆಲ್ಲ ಏನು ಬೇಕಾಗಿಲ್ಲ, ಅವು ಸ್ವಯಂ ಪಡ್ಕೊಳ್ತಕ್ಕಂಥ ಸ್ಥಿತಿಗೆ ಹೋಗ್ತಾ. ಏಕೆಂದರೆ ಅವು ಈ ಚಾರ್ಜಿಂಗ್ ಮಾಡಿದ್ರೇನೆ ಅದು ನಡೆಯೋದು ಅಂತ ನೀವು ಅಂತ ಒಂದು ಮೈಂಡ್ ಸೆಟ್ ಇರುತ್ತೆ. ಅದು ಯಾಕೆ ಅಷ್ಟು ಹೈಟೆಕ್ ತರ್ತಾರೆ? ಬಿಸಿಲಿಗೆ ಹೋದ್ರೇ ಚಾರ್ಜ್ ಆಗ್ತಾವೆ ಬಿಡಿ, ಬಿಸಿಲಿಗೆ ಹೋದ್ರೆ ನಡೀತಾ ಇರ್ತವೆ. ಈಗ ಬಿಸಿಲು ತೊಗೊಂಡು ರಾತ್ರಿ ಬೆಳಗು ಬಲ್ಬ್ ಬೆಳಗಲ್ವಾ? ಹಗಲೆಲ್ಲ ಲೈಟ್ ತಗೋತಾವೆ, ರಾತ್ರಿ ಎಲ್ಲ ಬೆಳಗ್ತಾವೆ, ಮತ್ತು ಹಗಲು ತಗೋತಾವೆ, ರೈಟ್ ಬೆಳಗ್. ಇವು ಹಾಗೆ ಮಾಡ್ತಾವೆ. ನಿಮ್ಗೆ ನಿಮ್ಮ ಬ್ಯಾಟ್ರಿ ಕಟ್ಕೊಂಡು ಏನಾಗಬೇಕು ಅವಕ್ಕೆ, ನಿಮ್ಮ ಚಾರ್ಜರ್ ಕಟ್ಕೊಂಡು ಏನಾಗಬೇಕು ಅವಕ್ಕೆ? ನೀವಷ್ಟು ಹೈಟೆಕ್ ರೆಡಿ ಮಾಡಿದ್ರೆ ಹಗಲು ತಿರುಗ್ತಾವೆ, ರಾತ್ರಿ ಓಡಾಡ್ತಾವೆ. ಹಗಲು ಉಚಿತವಾಗಿ ಶಾಖ ಎನರ್ಜಿ, ರಾತ್ರಿ ಉಚಿತವಾಗಿ ಎನರ್ಜಿ. ಅವು ಬೇಕಾದಂಗೆ ಇರ್ಬೋದು, ಮನುಷ್ಯನ ಉಳಿಸ್ಬೋದು, ಉಳಿಸ್ದೇನೆ ಸಾಯಿಸ್ಬೋದು, ಇಲ್ಲ ಅವುಗಳ ಸಾಮ್ರಾಜ್ಯನ ರಚನೆ ಮಾಡ್ಕೋಬೋದು. ಅವು ಮಾಡ್ಕೊಳ್ಳಲ್ಲ ಅಂತ ನೀವೇನು ಹೇಳಲೇಬೇಡಿ. ಅಷ್ಟರ ಮಟ್ಟಿಗೆ ಹೈಟೆಕ್ ಟೆಕ್ನಾಲಜಿ ರಿವರ್ಸ್ ಹೋಗ್ತಕ್ಕಂಥದ್ದು, ಅವುಗಳ ಮೈಂಡ್ ಕೆಪಾಸಿಟಿ ಏನಿದೆ ಅದು ಇಂಪ್ರೂವ್ ಆಗ್ತಾ ಇದೆ. ಆ ಥರದ್ದೆಲ್ಲ ಸಂದರ್ಭ ಬರುತ್ತೆ. ಆ ಸಂದರ್ಭದಲ್ಲಿ ಎನರ್ಜಿಗಳು ಕೂಡ ಅವುಗಳನ್ನು ಪ್ರವೇಶಿಸಿ ಏನು ಬೇಕಾದ್ರೂ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ರೋಬೋಟಿಕ್ ಜೀವ ಬರುತ್ತಾ? ಹಾಂ, ಬರುತ್ತೆ. ಯಾವ ರೀತಿ ಬರುತ್ತೆ ಅದನ್ನು ನಾನು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಅಂತ ಪಕ್ಷ ಮಾಟ ಮತ್ತು ಸಮಸ್ಯೆ ಅಂತ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆತಗಳದ್ದು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ. ಹೊರಗಳಿಗೆ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತಿ phone number 6364205078 ಈ ನಂಬರ್ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕಾಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೀಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಒಂದು ವಿಡಿಯೋನ ಎಷ್ಟು ಜನಕ್ಕೆ ಆಗುತ್ತೆ ಅಷ್ಟು ಜನಕ್ಕೆ ಶೇರ್ ಮಾಡಿ, ನಿಮ್ಗೆ ತಲುಪಿಸ್ಬೇಕು ಅನ್ನೋ ಮೈಂಡ್ ಸೆಟ್ ಇದ್ದರೆ. ಈ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಅದರಿಂದ ನೋಟಿಫಿಕೇಷನ್ ಸಿಗ್ತವೆ. ಅಂದರೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ತಕ್ಷಣದಲ್ಲಿ ವಿಡಿಯೋಗಳನ್ನು ವೀಕ್ಷಿಸ್ಬೋದು ನೋಟಿಫಿಕೇಷನ್ ಮೂಲಕ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.